ಶ್ರೀ ಗುರವೇ ನಮಃ. ಮಕ್ಕಳೇ, ಕೃಷ್ಣನ ಕಥೆಗೆ ಮತ್ತೆ ಸ್ವಾಗತ. ಇವತ್ತು ಕೃಷ್ಣ ಒಂದು ಮಹಾ ಸಾಹಸವನ್ನು ಮಾಡಿದಂತಹ ಕಥೆಯನ್ನು ಹೇಳ್ತೀನಿ. ಕೃಷ್ಣ ಪುಟ್ಟ ಹುಡುಗ ಆಗಿದ್ದ, ಅಂದರೆ ಸುಮಾರು 7 ವರ್ಷ ಆಗಿತ್ತು ಅಂತ ಇಟ್ಕೊಳ್ಳಿ ನಿಮ್ಮ ವಯಸ್ಸು. ಆವಾಗ ಅವನ ಊರಿನಲ್ಲಿ, ಅಂದರೆ ನಂದಗೋಕುಲದಲ್ಲಿ ಅವನ ತಂದೆ ಮತ್ತು ಊರವರೆಲ್ಲ ಸೇರಿಕೊಂಡು ಏನೋ ತುಂಬ ಸಂಭ್ರಮ ಪಡ್ತಾಯಿದ್ರು. ಯಾವುದೋ ಕಾರ್ಯಕ್ರಮ ಮಾಡೋದಕ್ಕೆ ಹಣ್ಣು, ಹೂವು, ಹೋಮಕ್ಕೆ ಬೇಕಾದಂತಹ ಪದಾರ್ಥಗಳು, ಹಾಲಿನಿಂದ ಮಾಡುವಂತಹ ಸಿಹಿ ಪದಾರ್ಥಗಳು ಅಂಥದನ್ನೆಲ್ಲ ಜೊತೆ ಮಾಡ್ಕೋತಾಯಿದ್ರು, ಒಟ್ಟು ಮಾಡ್ಕೋತಾಯಿದ್ರು. ಕೃಷ್ಣಂಗೆ ಎಲ್ಲ ಗೊತ್ತು ಏನು ನಡೀತಾ ಇದೆ ಅಂತ. ಹಾಗಿದ್ರೂ ಕೂಡ ಅವನು ಅಪ್ಪನ ಹತ್ರ ಬಂದು ಕೇಳ್ತಾನೆ, ತಂದೆಯವರೇ, ಇದೇನು ಸಿದ್ಧತೆ, ಇದೇನು ಆಗ್ತಾ ಇರುವಂಥದ್ದು, ಇದು ಯಾವ ಪೂಜೆ ಇದು ಅಂತ. ನನಗೆ ಹೇಳಬಹುದಾದರೆ ಹೇಳಿ, ಕೇಳಬೇಕಂತ ನನಗೆ ಆಸೆ ಇದೆ ಅಂತ. ಆಗ ನಂದಗೋಪ ಹೇಳ್ತಾನೆ, ಮಗು ನೋಡಪ್ಪ, ಇದು ಮಹೇಂದ್ರ ಯಾಗ ಅಂತ. ಇಂದ್ರ ಅಥವಾ ಮಹೇಂದ್ರ ಅಂದರೆ ದೇವೇಂದ್ರ ಇದಾನಲ್ಲ, ದೇವತೆಗಳಿಗೆಲ್ಲ ರಾಜ ಅವನು. ಅವನನ್ನು ನಾವು ಪ್ರತಿ ವರ್ಷ ಪೂಜೆ ಮಾಡ್ತೇವೆ. ಈ ಯಾಗದ ಹೆಸರಿನಲ್ಲಿ ಅವನಿಗೆ ಸಂತೋಷ ಆಗೋ ಹಾಗೆ ಯಜ್ಞ ಯಾಗಾದಿಗಳನ್ನು ಮಾಡಿ ಅವನಿಗೆ ಅಂತ ನಾವು ಪ್ರಸಾದ ಇತ್ಯಾದಿಗಳನ್ನೆಲ್ಲ ಮಾಡಿ ಅವನ್ನ ಸಂಪ್ರೀತಿಗೊಳಿಸ್ತೇವೆ. ಅದರ ಫಲ ಏನಂತಂದರೆ ಅವನೇ ನಮಗೆ ಮಳೆ ಬರೆಸುವವನು. ಮಳೆಯ ಅಧಿದೇವತೆ ಯಾರು ಅಂತಂದರೆ ದೇವೇಂದ್ರನೇ. ಮಳೆ ಬಂದರೆ ತಾನೇ ಕೃಷ್ಣ ಲೋಕದಲ್ಲಿ ಬೆಳೆ ಬೆಳೆಯುವಂಥದ್ದು, ಕಾಡು ಬೆಳೆಯುವಂಥದ್ದು, ನದಿಗಳಲ್ಲಿ, ಕೆರೆಗಳಲ್ಲಿ, ಕೊಳಗಳಲ್ಲೆಲ್ಲ ನೀರಿರುವಂಥದ್ದು, ಜೀವಿಗಳೆಲ್ಲ ಬದುಕುವಂಥದ್ದು. ಯಾಕಂದ್ರೆ ನಮಗೆ ಕುಡಿಯೋಕೆ ನೀರು ಬೇಕಲ್ವಾ? ಹಾಗೆಯೇ ಹಣ್ಣು ಹಂಪಲು, ಹಾಗೆ ಧಾನ್ಯ, ಅಕ್ಕಿ ಎಲ್ಲ ಬೆಳೆಯೋದಕ್ಕೂ ನೀರು ಬೇಕಲ್ವಾ? ಹಾಗಾಗಿ ಇಂದ್ರ ಸಂತೋಷದಿಂದ ಇದ್ದರೆ ನಮ್ಮ ಜೀವನ ಚೆನ್ನಾಗಿರುತ್ತೆ. ಅದಕ್ಕಾಗಿ ನಾವು ಈ ಮಹೇಂದ್ರ ಯಾಗವನ್ನು ಮಾಡ್ತಾ ಇದ್ದೀವಿ ಕೃಷ್ಣ ಅಂತ ಹೇಳ್ತಾನೆ. ಆವಾಗ ಕೃಷ್ಣ ಈ ಯಾಗವನ್ನು ನಿಲ್ಲಿಸಬೇಕು, ದೇವೇಂದ್ರನಿಗೆ ಪೂಜೆ ಮಾಡೋ ಅಗತ್ಯ ಇಲ್ಲ ಅಂತ ಹೇಳೋಕೆ ಹೋಗ್ತಾನೆ. ಯಾಕಪ್ಪ ಅಂತಂದರೆ ಕೃಷ್ಣನ್ಗೊಂದು ವಿಷಯ ಗೊತ್ತಾಗಿರುತ್ತೆ. ಏನಂದರೆ ಇಂದ್ರನಿಗೆ ತಾನೇ ಲೋಕಕ್ಕೆಲ್ಲ ಸರ್ವೇಶ್ವರ, ನಾನೇ ಲೋಕಕ್ಕೆಲ್ಲ ದೊಡ್ಡವನು ಅಂತ ಒಂದು ಭ್ರಮೆ ಬಂದಿರುತ್ತೆ, ಒಂದು ಗರ್ವ ಬಂದಿರುತ್ತೆ. ಇದನ್ನು ಹೋಗಲಾಡಿಸ್ಬೇಕು ಅನ್ನೋ ಕಾರಣಕ್ಕಾಗಿ ಅವನು ಕೃಷ್ಣ ಅವರಪ್ಪನಿಗೆ ಹೇಳ್ತಾನೆ, ಅಲ್ಲಪ್ಪ, ಇದೇನು ಅಂತ ನನಗೆ ಅರ್ಥ ಆಗೋದಿಲ್ಲ.
ದೇವೇಂದ್ರ ಮತ್ತು ಈ ಮಳೆ ಬರ್ಸುವಂಥದ್ದು, ಈ ಮಳೆಯ ದೇವತೆ, ಇವೆಲ್ಲ ದೇವತೆಗಳು. ಲೋಕವನ್ನೆಲ್ಲ ನೋಡ್ಕೋಬೇಕಾದ ಇವ್ರ ಕರ್ತವ್ಯ, ಮಳೆ ಬರ್ಸ್ಬೇಕಾದವ್ರ ಕರ್ತವ್ಯ ಅವ್ರು ಮಾಡ್ತಾರೆ. ಅದಕ್ಕಾಗಿ ಅವ್ರಿಗೆ ಯಾಕೆ ಪೂಜೆಯನ್ನು ಮಾಡಬೇಕು? ಇದೇನೋ ಅವಶ್ಯಕತೆ ಇಲ್ಲದ್ದು ಅಂತ ನನಗನ್ಸುತ್ತೆ. ಇದು ಅವಶ್ಯಕ ಇಲ್ಲ ಇದು. ಇನ್ನು ನಿಜವಾಗಿ ನಾವು ಯಾರಿಗಾದ್ರೂ ಪೂಜೆ ಮಾಡೋದಿದ್ರೆ ನಮ್ಮನ್ನು ಯಾರು ಕಾಪಾಡ್ತಾ ಇದ್ದಾರಲ್ಲ ಅವ್ರಿಗೆ ಮಾಡಬೇಕು. ನಮ್ಮನ್ನು ಯಾರು ಕಾಪಾಡ್ತಾ ಇರೋದು ಅಂದರೆ ನಮ್ಮನ್ನು ಕಾಪಾಡ್ತಾ ಇರುವಂಥದ್ದು ಈ ಗೋವುಗಳು. ಈ ಗೋವುಗಳಿಗೆ ಊಟ ಎಲ್ಲಿ ಸಿಗುತ್ತೆ ಅಂದರೆ ಹುಲ್ಲು ಸೊಪ್ಪು ಎಲ್ಲ ಎಲ್ಲಿ ಸಿಗುತ್ತೆ ಅಂದರೆ ಕಾಡಿನಲ್ಲಿ, ಬೆಟ್ಟ ಗುಡ್ಡಗಳಲ್ಲಿ ಸಿಗುತ್ತೆ. ಹಾಗೆಯೇ ನೀರು ಕುಡಿಬೇಕು ಅಂತಂದರೆ ನದಿಯಲ್ಲಿ, ಸರೋವರದೆಲ್ಲ ನೀರು ಬರುತ್ತೆ. ಆ ನದಿಗೆ, ಸರೋವರಕ್ಕೆಲ್ಲ ನೀರು ಬರಬೇಕು ಅಂದರೆ ಬೆಟ್ಟ ತಾನು ತನ್ನ ಮೇಲೆ ಬಿದ್ದ ಮಳೆಯನ್ನು ಆ ಸರೋವರಕ್ಕೆ ಹರಿಸುತ್ತೆ. ಮತ್ತು ನಮಗೂ ಕೂಡ ಕಾಡಲ್ಲಿ ಹಣ್ಣು ಹಂಪಲು ಎಲ್ಲ ಸಿಗುವಂಥದ್ದು ಈ ಬೆಟ್ಟದಿಂದ. ನಮ್ಮ ಊರ ಹತ್ರ ಒಂದು ಬೆಟ್ಟ ಇದೆಯಲ್ಲ, ಗೋವರ್ಧನ ಅಂತ ಅದರ ಹೆಸರು, ಗೋವರ್ಧನ ಗಿರಿ ಅಂತ. ಇದಕ್ಕೆ ನಾವು ಪೂಜೆ ಮಾಡಬೇಕು, ಗೋವುಗಳಿಗೆ ಪೂಜೆ ಮಾಡಬೇಕು. ಮತ್ತು ನಮಗೆ ಕಾಲಕಾಲಕ್ಕೆ ಮಾರ್ಗದರ್ಶನ ಮಾಡಿ ನಮಗೆ ಆಶೀರ್ವಾದ ಮಾಡ್ತಾ ಇರುವಂತಹ, ಸದ್ಬುದ್ಧಿಯನ್ನು ನಮಗೆ ಕೊಡ್ತಾ ಇರುವಂತಹ ಬ್ರಾಹ್ಮಣರು ಯಾರಿದ್ದಾರೆ ಅವರಿಗೆ ನಾವು ಭೋಜನವನ್ನು ಮಾಡಿಸಿ ದಾನಾದಿಗಳನ್ನು ಕೊಟ್ಟು ಅವ್ರನ್ನ ಸಂಪ್ರೀತರನ್ನಾಗಿ ಮಾಡಬೇಕು. ಇದಿಷ್ಟೇ ನಾವು ಮಾಡಬೇಕಾಗಿರೋದು. ಇವರಿಗೆ ಮಾಡಿಬಿಟ್ರೆ ಎಲ್ಲರಿಗೂ ಪೂಜೆ ಆದ ಹಾಗೆ. ಗೋವರ್ಧನ ಬೆಟ್ಟಕ್ಕೆ ಪೂಜೆ ಮಾಡಿದ್ರೆ, ಗೋವುಗಳಿಗೆ ಪೂಜೆ ಮಾಡಿದ್ರೆ, ಹಾಗೆ ಬ್ರಾಹ್ಮಣರಿಗೆ ಪೂಜೆ ಮಾಡಿದ್ರೆ ಎಲ್ಲರಿಗೂ ಪೂಜೆ ಸಲ್ಲುತ್ತೆ. ಹಾಗಾಗಿ ಗೋವರ್ಧನ ಬೆಟ್ಟಕ್ಕೆ ಪೂಜೆ ಮಾಡೋಣ. ಹಾಗೆಯೇ ನಿಸ್ವಾರ್ಥತೆಯಿಂದ ತಮ್ಮ ಹಾಲನ್ನು ಕೊಟ್ಟು ನಮ್ಮನ್ನು ಸಾಕ್ತಾ ಇರುವಂತಹ, ತಮ್ಮ ಗಂಜಲ ಸಗಣಿ ಇತ್ಯಾದಿಗಳಿಂದ ನಮ್ಮ ಪಾಪವನ್ನೆಲ್ಲ ತೊಳಿತಾ ಇರುವಂತಹ ಗೋವುಗಳನ್ನು ಪೂಜೆ ಮಾಡೋಣ. ಹಾಗೆಯೇ ತಮ್ಮ ನಿಸ್ವಾರ್ಥ ಬದುಕಿನಿಂದ, ತಮ್ಮ ಜಪತಪಾದಿಗಳಿಂದ ಲೋಕಕ್ಕೆಲ್ಲ ಒಳ್ಳೆಯದನ್ನು ಬಯಸ್ತಾ ಇರುವಂತಹ ಬ್ರಾಹ್ಮಣರಿಗೆ ಪೂಜೆ ಮಾಡೋಣ. ಈಗ ಏನೇನು ಪದಾರ್ಥಗಳನ್ನ ನೀವು ಇಟ್ಕೊಂಡಿದ್ದೀರೋ ಇಂದ್ರನ ಪೂಜೆಗಾಗಿ, ಈ ಪದಾರ್ಥಗಳನ್ನೇ ಬಳಸ್ಕೊಂಡು ಈ ಪೂಜೆಯನ್ನೆಲ್ಲ ಮಾಡಬಹುದು. ನಿಮಗೆ ನನ್ನ ಮಾತು ಸರಿ ಅಂತ ಅನ್ಸಿದ್ರೆ ಹೀಗೆ ಮಾಡಬಹುದು ಅಂತ ಹೇಳ್ತಾನೆ. ಅದನ್ನು ಕೇಳಿ ನಂದಗೋಪನಿಗೆ ತುಂಬ ಸಂತೋಷ ಆಗುತ್ತೆ, ಅಲ್ಲಿದ್ದ ದೊಡ್ಡವ್ರಿಗೂ ಎಲ್ಲ ಸಂತೋಷ ಆಗುತ್ತೆ. ಏ ಚೆನ್ನಾಗಿದೆಯಲ್ಲ ಕೃಷ್ಣನ ಮಾತು, ಹೌದು ನಾವು ಹೀಗೆ ಮಾಡೋಣ ಅಂತ ಹೇಳಿ ಅವರೆಲ್ಲ ತೀರ್ಮಾನ ಮಾಡ್ತಾರೆ. ಆಮೇಲೆ ಏನೇನು ಪದಾರ್ಥಗಳಿರುತ್ತೋ ಆ ಪದಾರ್ಥಗಳನ್ನೇ ಬಳಸ್ಕೊಂಡು ಬ್ರಾಹ್ಮಣರಿಗೆ, ಗೋವುಗಳಿಗೆ ಮತ್ತು ಗೋವರ್ಧನ ಬೆಟ್ಟಕ್ಕೆ ಪೂಜೆಯನ್ನು ಮಾಡೋಕ್ಕೆ ಶುರು ಮಾಡ್ತಾರೆ. ಗೋವುಗಳಿಗೆಲ್ಲ ಸ್ನಾನ ಮಾಡಿಸ್ತಾರೆ, ಅವಕ್ಕೆಲ್ಲ ಬಣ್ಣ ಬಣ್ಣದ ಅಲಂಕಾರಗಳನ್ನು ಹಾಕ್ತಾರೆ, ಆಭರಣಗಳನ್ನು ಹಾಕ್ತಾರೆ, ವಸ್ತ್ರಗಳನ್ನು ಹಾಕ್ತಾರೆ. ಅವಕ್ಕೆ ತಿನ್ನೋದಕ್ಕೆ ಆಹಾರವಾಗಿ ರುಚಿ ರುಚಿಯಾದಂತಹ ಬೆಲ್ಲ, ಅಕ್ಕಿ ಮೊದಲಾದದ್ದನ್ನೆಲ್ಲ ಕೊಡ್ತಾರೆ. ಹಾಗೆ ಬ್ರಾಹ್ಮಣರಿಗೂ ಪೂಜೆಯನ್ನು ಮಾಡಿ ಅವರಿಗೂ ಭೋಜನವನ್ನು ಕೊಡ್ತಾರೆ. ಆಮೇಲೆ ಎಲ್ಲರೂ ತಮ್ಮ ಗಾಡಿಗಳಲ್ಲಿ ಎಲ್ಲ ಪದಾರ್ಥಗಳನ್ನೆಲ್ಲ ಇಟ್ಕೊಂಡು ಆ ಗಾಡಿಗಳಿಗೆ ಎತ್ತುಗಳನ್ನು ಹೂಡಿ ತಮ್ಮ ಹಸು ಕರು ಎಲ್ಲವನ್ನು ಕರ್ಕೊಂಡು ಗೋವರ್ಧನ ಬೆಟ್ಟಕ್ಕೆ ಹೋಗ್ತಾರೆ. ಊರ ಹತ್ರ ಇರುತ್ತೆ ಅಂತ ಹೇಳಿದ್ನಲ್ಲ, ಅಲ್ಲಿ ಗೋವರ್ಧನ ಬೆಟ್ಟಕ್ಕೆ ತುಂಬ ಚೆನ್ನಾಗೆಲ್ಲ ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ಆದಮೇಲೆ ತಮ್ಮ ಗಾಡಿಗಳನ್ನು ಕಟ್ಕೊಂಡು ಆ ಗೋವರ್ಧನ ಬೆಟ್ಟವನ್ನು ಪ್ರದಕ್ಷಿಣೆ ಮಾಡ್ತಾರೆ. ನಾವು ದೇವಸ್ಥಾನಕ್ಕೆ ಹೋದರೆ ಸುತ್ತುಗಟ್ಟಿ ಪ್ರದಕ್ಷಿಣೆ ಮಾಡ್ತೀವಲ್ವ ಮಕ್ಕಳೇ, ಹಾಗೆ ಗೋವರ್ಧನ ಬೆಟ್ಟವನ್ನು ಪ್ರದಕ್ಷಿಣೆ ಮಾಡಿ ಅದಕ್ಕೆ ನಮಸ್ಕಾರ ಮಾಡ್ತಾರೆ. ಆಮೇಲೆ ಗೋವರ್ಧನ ಬೆಟ್ಟದಲ್ಲಿ ಅಲ್ಲಲ್ಲಿ ಬಲಿಗಳನ್ನೆಲ್ಲ ಇಡ್ತಾರೆ, ಅಂದರೆ ಆಹಾರವನ್ನು ಇಡ್ತಾರೆ. ಅದೊಂದು ಆ ಗೋವರ್ಧನ ಅನ್ನುವಂಥದ್ದು ಅದೊಂದು ಮನುಷ್ಯ ಅನ್ನೋ ಥರದಲ್ಲಿ ಪೂಜೆ ಮಾಡ್ತಾರೆ. ಕೃಷ್ಣ ಇವ್ರಿಗೆಲ್ಲ ವಿಶೇಷವಾಗಿ ಈ ಪೂಜೆಯಲ್ಲಿ ಶ್ರದ್ಧೆ ಬರಲಿ, ನಂಬಿಕೆ ಬರಲಿ ಅನ್ನೋ ಕಾರಣಕ್ಕಾಗಿ ಅವನು ದೇವರಲ್ವಾ ಕೃಷ್ಣ, ಅವನೇನು ಮಾಡ್ತಾನೆ, ಅವನು ತಾನೇ ಒಂದು ದೊಡ್ಡದಾಗಿರುವಂಥ ಒಂದು ರೂಪವನ್ನು ತಗೊಂಡು ಅಲ್ಲಿ ಇಟ್ಟಿರ್ತಾರಲ್ಲ ಬಲಿ ಆಹಾರ ನೈವೇದ್ಯಕ್ಕೆ, ಅದನ್ನೆಲ್ಲ ತಾನೇ ತಿನ್ಬಿಡ್ತಾನೆ. ತಿಂದು ಗೋವರ್ಧನ ಬೆಟ್ಟ ಹೇಳ್ದಂಗೆ ಹೇಳ್ತಾನೆ, ನಿಮ್ಮ ಪೂಜೆಯಿಂದ ನಾನು ಸಂಪ್ರೀತನಾಗಿದ್ದೀನಿ, ನಿಮ್ಮನ್ನೆಲ್ಲ ರಕ್ಷಣೆ ಮಾಡುವಂಥದ್ದು ನನ್ನ ಜವಾಬ್ದಾರಿ, ನೀವು ಯಾರೂ ಭಯಪಡಬೇಕಿಲ್ಲ, ನನಗೆ ತುಂಬ ಸಂತೋಷ ಆಗಿದೆ, ನೀವೆಲ್ಲ ನಿಮ್ಮ ನಿಮ್ಮ ಮನೆಗಳಿಗೆ ಹೋಗಿ ಬನ್ನಿ ಅಂತ. ಅದು ನೋಡಿ ಇವರಿಗೆಲ್ಲ ತುಂಬ ಸಂತೋಷ ಆಗುತ್ತೆ. ಓ, ನಮ್ಮ ಕೃಷ್ಣ ಹೇಳಿದ್ದು ಸರಿಯಾಯಿತು, ನಾವು ಮಾಡಿದ್ದು ಸರಿಯಾಯಿತು ಅಂತೆಲ್ಲ ತುಂಬ ಸಂತೋಷ ಪಡ್ತಾ ಭಗವಂತನ ಸ್ಮರಣೆ ಮಾಡಿಕೊಂಡು ಎಲ್ಲ ಗಾಡಿಗಳಲ್ಲಿ ಊರಿಗೆ ವಾಪಸ್ ಹೋಗ್ತಾರೆ. ಇಷ್ಟಾಗ್ತಿದ್ದ ಹಾಗೆ ಏನಾಗುತ್ತೆ, ಈ ವಿಷಯ ದೇವೇಂದ್ರನಿಗೆ ಗೊತ್ತಾಗುತ್ತೆ. ಪ್ರತಿ ವರ್ಷದಂತೆ ನನ್ನ ಪೂಜೆಯನ್ನು ಮಾಡೋದಕ್ಕೆ ಅಂತ ಎಲ್ಲ ಸಿದ್ಧವಾಗಿದ್ದರು, ಆದರೆ ಯಾರೋ ಒಬ್ಬ ಚಿಕ್ಕ ಹುಡುಗನ ಮಾತನ್ನು ಕೇಳಿಕೊಂಡು ನನ್ನ ಪೂಜೆಯನ್ನು ನಿಲ್ಲಿಸ್ಬಿಟ್ಟು ಆ ಬೆಟ್ಟಕ್ಕೆ ಪೂಜೆ ಮಾಡಿದ್ದಾರೆ. ಇವ್ರಿಗೆಲ್ಲ ಅಜ್ಞಾನ ಕವಿತಿದೆ. ಯಾರೋ ಒಬ್ಬ ಚಿಕ್ಕ ಹುಡುಗನ ಮಾತನ್ನು ಕೇಳಿ ದೇವೇಂದ್ರನನ್ನು ತಿರಸ್ಕಾರ ಮಾಡೋದು ಅಂದರೆ ಏನು, ನನಗೆ ಅವಮಾನ ಮಾಡೋದು ಅಂದರೆ ಏನು, ಇದಕ್ಕೆ ಸರಿಯಾದ ಪಾಠ ಕಲಿಸ್ತೀನಿ ಇವರಿಗೆ ಅಂತ ಹೇಳಿ ತುಂಬ ಕೋಪ ಬಂದ್ಬಿಡುತ್ತೆ ಇಂದ್ರನಿಗೆ. ನಾನೇ ದೇವರಾಜ, ನಾನು ಜಗತ್ತಿಗೆಲ್ಲ ನಾನೇ ಇಂದ್ರ ಅಂತ ಹೇಳಿ ಅವನೇನು ಮಾಡ್ತಾನೆ, ಮಳೆ ಬರೆಸುವಂಥ ದೊಡ್ಡ ದೊಡ್ಡ ಮೋಡಗಳಿರುತ್ತಲ್ಲ, ಮಳೆ ಬರಬೇಕು ಅಂದರೆ ಮೋಡ ಬರುತ್ತಲ್ವ, ನೀವು ನೋಡಿರ್ತೀರಿ ಅಲ್ವಾ, ಆ ಮೋಡಗಳಿಗೆ ಆದೇಶ ಕೊಡ್ತಾನೆ, ನೀವು ಹೋಗಿ ಆ ನಂದಗೋಕುಲ ಕೊಚ್ಚಿ ಹೋಗಬೇಕು, ಆ ಥರ ಮಳೆ ಸುರಿಸಿ. ಅವ್ರಿಗೆಲ್ಲ ತಮ್ಮ ಹತ್ರ ತುಂಬ ಗೋವುಗಳಿದೆ, ತುಂಬ ಹಾಲು ಮೊಸರು, ತುಂಬ ದುಡ್ಡಿದೆ ಅಂತ ಎಲ್ಲ ತುಂಬ ಗರ್ವ ಇದೆ, ಅದೆಲ್ಲ ಕೊಚ್ಚಿ ಹೋಗೋ ಹಂಗೆ ಮಾಡಿ, ಹಸುಗಳು ಕರುಗಳು ಮರ ಗಿಡ ಎಲ್ಲ ಕಿತ್ತು ಹೋಗಬೇಕು, ಹರಿದು ಹೋಗ್ಬೇಕು ನೀರಲ್ಲಿ, ಅಲ್ಲಿ ಏನು ಉಳಿಬಾರ್ದು, ಆ ಥರ ಮಾಡಿ ಅಂತ ಹೇಳ್ತಾನೆ. ನೋಡಿದ್ರ ಎಷ್ಟು ಕೆಟ್ಟ ಬುದ್ಧಿ ಮಾಡ್ತಾ ಇದ್ದಾನೆ ಇಂದ್ರ.
ಸರಿ, ಜೋರು ಮಳೆ ಶುರುವಾಗುತ್ತೆ, ಮಿಂಚು ಗುಡುಗು ನೀವು ನೋಡಿದ್ದೀರಿ ಅಲ್ವಾ, ಢಾಮ್ ಅಂತ. ಈಗಿನ್ನೂ ಕಳೆದಿದೆ ಮಳೆಗಾಲ. ಜೋರು ಜೋರು ಮಳೆ ಶುರುವಾಗ್ಬಿಡುತ್ತೆ, ಇಷ್ಟಿಷ್ಟು ದಪ್ಪ ಹನಿ ಬರೋಕ್ಕೆ ಶುರುವಾಗುತ್ತೆ. ಮತ್ತು ಗುಡುಗು ಮಿಂಚು ಎಲ್ಲ ಹೊಡೆದು ಹೊಡೆದು ಎಲ್ಲ ಹೆದರು ಬಿಡ್ತಾರೆ. ಮತ್ತು ಬಿರುಗಾಳಿ, ಜೋರು ಗಾಳಿ ಬೀಸುತ್ತೆ, ಹಾಗೆ ಚಳಿ ತುಂಬ ಆಗುತ್ತೆ. ಮಳೆ ನಿಲ್ಲೋದೇ ಇಲ್ಲ. ಎಲ್ಲ ಕಡೆ ಕೆರೆ ಎಲ್ಲ ನೀರು ತುಂಬಿಕೊಂಡು ಭೂಮಿನೇ ಕಾಣಿಸಲ್ಲ, ಹಾಗಾಗೋಗ್ಬಿಡುತ್ತೆ. ಎಲ್ಲ ಕಡೆ ನೀರು. ಅದು ನೋಡಿ ಜನಗಳಿಗೆಲ್ಲ ಹೆದರಿಕೆ ಆಗ್ಬಿಡುತ್ತೆ. ಅಯ್ಯಯ್ಯೋ, ನಾವು ಪೂಜೆ ನಿಲ್ಲಿಸಿದ್ರಿಂದ ಇಂದ್ರನಿಗೆ ತುಂಬ ಕೋಪ ಬಂದ್ಬಿಟ್ಟಿದೆ, ಅದಕ್ಕೆ ಹೀಗೆ ಮಾಡ್ತಾ ಇದ್ದಾನೆ ಅಂತ ಅನ್ಸುತ್ತೆ ಅಂತ ಹೇಳಿ ಕೃಷ್ಣನ ಹತ್ರ ಹೋಗಿ ಕೇಳ್ಕೊತಾರೆ. ಕೃಷ್ಣ, ನೀನೇ ಕಾಪಾಡಬೇಕು ನಮ್ಮನ್ನು, ನೀನೇ ನಮ್ಮನ್ನು ರಕ್ಷಣೆ ಮಾಡಬೇಕು. ನಮ್ಮ ಗೋವುಗಳು ಕರುಗಳೆಲ್ಲ ನೀರಲ್ಲಿ ಕೊಚ್ಚೋಗ್ತಾ ಇದೆ, ನಮ್ಮ ಮನೆಯೆಲ್ಲ ಹಾಳಾಗಿ ಹೋಗ್ತಾ ಇದೆ, ನೀನೇ ರಕ್ಷಣೆ ಮಾಡಬೇಕು. ಹೀಗೆ ಸುಮ್ಮನೆ ಇದ್ದರೆ ನಾವು ನೀರಲ್ಲಿ ಕೊಚ್ಚಿ ಹೋಗ್ಬಿಡ್ತೀವಿ ಅಂತ. ಆವಾಗ ಕೃಷ್ಣ ಯೋಚನೆ ಮಾಡ್ತಾನೆ, ಇದು ಮಳೆ ಬರೋ ಸಮಯ ಅಲ್ಲ, ಗುಡುಗು ಮಿಂಚು ಬರೋ ಸಮಯ ಅಲ್ಲ, ಆದರೂ ಬರ್ತಾ ಇದೆ ಅಂತಂದರೆ ಓಹೋ, ಇದು ದೇವೇಂದ್ರನ ಚೇಷ್ಟೆ, ದೇವೇಂದ್ರ ನನಗೆ ಪೂಜೆಯನ್ನು ಕೊಡಲಿಲ್ಲ ಅಂತ ಗರ್ವದಿಂದ ಈ ಕೆಲಸ ಮಾಡ್ತಾ ಇದ್ದಾನೆ. ಇರಲಿ, ಅವನ ಗರ್ವವನ್ನು ಭಂಗ ಮಾಡ್ತೀನಿ, ಸರಿಯಾದ ಬುದ್ಧಿ ಕಲಿಸ್ತೀನಿ ಅಂತ ಹೇಳಿ ಅಲ್ಲಿದ್ದ ಜನಗಳಿಗೆಲ್ಲ ಹೇಳ್ತಾನೆ, ಯಾರು ಹೆದರ್ಕೋಬೇಡಿ, ನೀವು ಯಾರು ಹೆದರ್ಕೋಬೇಡಿ, ನಾನು ನಿಮಗೆಲ್ಲ ರಕ್ಷಣೆಯನ್ನು ಕೊಡ್ತೀನಿ, ಬನ್ನಿ ನನ್ನ ಜೊತೆ ಅಂತ ಹೇಳಿ ಗೋವರ್ಧನ ಬೆಟ್ಟಕ್ಕೆಲ್ಲರನ್ನೂ ಕರ್ಕೊಂಡು ಹೋಗ್ತಾನೆ. ಅವರೆಲ್ಲ ಅವ್ರ ಗಾಡಿಯಲ್ಲಿ ಅವ್ರ ಮನೆಗೆ ಬೇಕಾದ ಸಾಮಾನುಗಳಿರುತ್ತಲ್ಲ ಅದನ್ನೆಲ್ಲ ತುಂಬಿಕೊಂಡು ಹೇಗೋ ಮರೆ ಮಾಡಿಕೊಂಡು ಬರ್ತಾರೆ ಗೋವರ್ಧನ ಬೆಟ್ಟದ ಹತ್ರಕ್ಕೆ. ಅಲ್ಲಿ ಕೃಷ್ಣ, ಅವನು ದೇವರಲ್ವ, ಮಾಮಿ ಅಲ್ವಾ ಅವನು, ಅವನಿಗೆ ಯೋಗ ಬಲ ಅಂತ ಒಂದು ಶಕ್ತಿ ಇರುತ್ತೆ. ಅಂದರೆ ಅವನು ಏನು ಮಾಡ್ಬೇಕು ಅಂದ್ಕೊಂಡ್ರು ಮಾಡೋಕ್ಕಾಗುತ್ತೆ. ಆ ಯೋಗ ಬಲ ಯಾರ್ಯಾರಿಗಿರುತ್ತೋ ಅವ್ರಿಗೆಲ್ಲ ಆ ಥರ ಶಕ್ತಿ ಇರುತ್ತೆ. ತುಂಬ ತಪಸ್ ಮಾಡೋರಿಗೆ ಆ ಥರ ಶಕ್ತಿ ಇರುತ್ತೆ. ಕೃಷ್ಣಂಗೂ ಆ ಥರ ಶಕ್ತಿ ಇತ್ತು. ಅವನೆಲ್ಲರಿಗಿಂತ ಮೇಲಿರೋ ಮಾಮಿ ಅಲ್ವಾ ಅವನು, ಅದಕ್ಕಾಗಿ ಅವನೇನು ಮಾಡ್ತಾನೆ, ಹೋಗಿ ಗೋವರ್ಧನ ಬೆಟ್ಟ ಇರುತ್ತಲ್ಲ ಅದನ್ನು ತನ್ನ ಒಂದೇ ಕೈಯಲ್ಲಿ ಎತ್ತಿ ಹಿಡ್ಕೊಂಡು ಬಿಡ್ತಾನೆ. ನೀವು ಎಷ್ಟೊಂದು ಫೋಟೋಗಳಲ್ಲೆಲ್ಲ ನೋಡಿರ್ತೀರಿ ಅಲ್ವಾ, ಚಿತ್ರಗಳಲ್ಲಿ ನೋಡಿರ್ತೀರಿ ಅಲ್ವಾ, ಕೃಷ್ಣ ಈಗ ಆರಾಮಾಗಿ ಒಂದು ಕಾಲಲ್ಲಿ ನಿಂತ್ಕೊಂಡು ಇನ್ನೊಂದು ಕಾಲು ಈ ಥರ ಹಾಕ್ಕೊಂಡು ಒಂದೇ ಒಂದು ಬೆರಳಲ್ಲಿ ಗೋವರ್ಧನ ಬೆಟ್ಟವನ್ನು ಎತ್ತಿರ್ತಾನಲ್ಲ, ಆ ಕಥೆನೇ ಇದು. ಹಾಗೆ ಎತ್ತು ಬಿಡ್ತಾನೆ. ಎತ್ತಿದ ಕೂಡಲೇ ಆ ಬೆಟ್ಟದ ಕೆಳಗಡೆ ಎಷ್ಟು ದೊಡ್ಡ ಜಾಗ ಇರುತ್ತಲ್ಲ, ಆ ದೊಡ್ಡ ಜಾಗ ಅಲ್ಲಿ ಬೆಚ್ಚಗೂ ಬೇರೆ ಇರುತ್ತೆ. ಎಲ್ಲರನ್ನೂ ಕರಿತಾನೆ, ಎಲ್ಲ ಬನ್ನಿ ಬನ್ನಿ, ಹೆದರ್ಕೋಬೇಡಿ, ನಾನೇನು ನಿಮ್ಮ ತಲೆ ಮೇಲೆ ಕೈ ಬಿಟ್ಬಿಡಲ್ಲ ಬೆಟ್ಟನ, ಯಾರು ಹೆದರ್ಕೋಬೇಡಿ, ನೀವು ಆರಾಮಾಗಿ ಇಲ್ಲಿ ಆರಾಮಾಗಿರ್ಬೋದು, ನಿದ್ರೆ ಮಾಡ್ಬೋದು, ಊಟ ಮಾಡ್ಕೊಂಡು ಆರಾಮಾಗಿರಿ, ನೀವು ಏನು ಯೋಚನೆ ಮಾಡಬೇಡಿ ಅಂತ. ಅವಾಗ ಅವರೆಲ್ಲ ಖುಷಿಯಿಂದ ತಮ್ಮ ಹಸು, ಗೋವು, ಕರುಗಳು, ತಮ್ಮ ಮಕ್ಕಳು ಎಲ್ಲಾರನ್ನೂ ಕರ್ಕೊಂಡು ಒಳಗೆ ಬರ್ತಾರೆ. ತಮ್ಮ ಗಾಡಿಗಳನ್ನು ಅಲ್ಲಲ್ಲೇ ನಿಲ್ಸ್ಕೋತಾರೆ. ನಿಲ್ಸ್ಕೊಂಡು ಅಲ್ಲಿ ಆರಾಮಾಗಿರ್ತಾರೆ. ಅಲ್ಲೊಂಚೂರು ನೀರು ಬರಲ್ಲ, ಬೆಚ್ಚಗಿರುತ್ತೆ. ಹಾಗೆ ಎಷ್ಟೊತ್ತು ನಿಂತಿರ್ತಾನೆ ಗೊತ್ತಾ ಕೃಷ್ಣ? ಎಷ್ಟು ಹೊತ್ತಲ್ಲ, ಒಂದು ವಾರ ಅಂದರೆ 7 ದಿವಸ ಹಾಗೆ ನಿಂತ್ಕೊಂಡಿರ್ತಾನೆ. ಆವಾಗ ದೇವೇಂದ್ರ ಎಷ್ಟು ಜೋರಾಗಿ ಮಳೆ ಬಂದರೂ ಬೆಟ್ಟದ ಕೆಳಗೆ ನಿಂತಿರ್ತಾರಲ್ವಾ, ಛತ್ರಿ ಥರ, ಇವ್ರಿಗೇನು ಮಳೆನೂ ತಾಗಲ್ಲ, ಚಳಿನೂ ಆಗಲ್ಲ, ಏನೂ ಆಗಲ್ಲ. ಆರಾಮ ಖುಷಿ ಖುಷಿಯಾಗಿರ್ತಾರೆ. ಕೃಷ್ಣನ್ ನೋಡ್ಕೊಂಡು ಖುಷಿಯಾಗಿರ್ತಾರೆ. ಕೃಷ್ಣಂಗೆ ಸುಸ್ತು ಆಗಲ್ಲ. ನೀವೆಲ್ಲ ಚಿಕ್ಕ ಮಕ್ಕಳು ಆಟ ಆಡಬೇಕಾದ್ರೆ ಒಂದು ಸಣ್ಣ ಪದಾರ್ಥ, ಒಂದು ಪೆನ್ನನ್ನೋ ಪೆನ್ಸಿಲ್ನೋ ಎತ್ಕೋತಿರಲ್ಲ, ಅಷ್ಟು ಸುಲಭವಾಗಿ ಎತ್ತಿಡ್ಕೊಂಡ್ಬಿಡ್ತಾನಂತೆ ಕೃಷ್ಣ. ಆಮೇಲೆ ಒಂದು ವಾರ ಮಳೆ ಬರುತ್ತೆ. ಆವಾಗೆಲ್ಲ ಮೋಡಗಳಿಗೆಲ್ಲ ಸುಸ್ತಾಗೋಗ್ಬಿಡುತ್ತೆ. ದೇವೇಂದ್ರನಿಗೂ ಗೊತ್ತಾಗೋಗುತ್ತೆ, ನಾನು ಇನ್ನೂ ಒಂದು ವರ್ಷ ಮಳೆ ಬರ್ಸಿದ್ರೂ ಕೂಡ ಏನೂ ಆಗಲ್ಲ ಇವರಿಗೆ ಅಂತ ಹೇಳಿ ಆವಾಗ ಅವನಿಗೆ ಗೊತ್ತಾಗತ್ತೆ, ಓಹೋ ನಾನು ತಪ್ಪು ಮಾಡಿದೆ, ಹಾಗಾದರೆ ಹೀಗೆ ಮಾಡಬಾರ್ದಾಗಿತ್ತು, ಕೃಷ್ಣ ತುಂಬ ದೊಡ್ಡವನು ಇವನು, ಇವನು ಯಾರು ಅಂತ ನೋಡಿದಾಗ ಅವನಿಗೆ ಗೊತ್ತಾಗುತ್ತೆ ಇವನೇ ನಾರಾಯಣ ಅಂತ. ಆವಾಗ ಇದು ಸರಿಯಾಗಿಲ್ಲ ಅಂದ್ಬಿಟ್ಟು ಎಲ್ಲ ಮಳೆ ನಿಲ್ಲಿಸಿ, ಎಲ್ಲ ಬನ್ನಿ ವಾಪಸ್ಸು ಅಂತ ಮೋಡಗಳನ್ನ ಕರ್ಸ್ಕೊಂಡ್ಬಿಡ್ತಾನೆ. ಮೋಡ ನಿಂತು ಹೋಗ್ಬಿಟ್ಟು ಎಲ್ಲ ಕಡೆ ಜೋರು ಬಿಸಿಲು ಬಂದ್ಬಿಡುತ್ತೆ. ಎಲ್ಲರಿಗೂ ಹಬ್ಬ, ಎಷ್ಟು ಚೆನ್ನಾಗಿ ಬಿಸಿಲು ಬಂತು ಅಂತ ಸಂತೋಷ ಆಗುತ್ತೆ. ಆವಾಗ ಕೃಷ್ಣ ಹೇಳ್ತಾನೆ ಎಲ್ಲರಿಗೂ, ಇನ್ನೇನು ಹೆದರ್ಬೇಕಾಗಿಲ್ಲ, ನೀವು ಆಚೆ ಹೋಗಿ ನಿಮ್ಮ ನಿಮ್ಮ ಮನೆಗೆ ಹೋಗಿ, ಇನ್ನೇನಾಗಲ್ಲ, ಏನು ಹೆದರ್ಕೋಬೇಡಿ, ನಿಮ್ಮ ನಿಮ್ಮ ಕೆಲ್ಸಕ್ಕೆ ನೀವು ಹೋಗಬಹುದು ಅಂತ ಹೇಳ್ತಾನೆ. ಎಲ್ಲರೂ ಖುಷಿಯಾಗಿ ಏ ಅಂತ ಕುಣ್ಕೊಂಡು ಆಚೆ ಬರ್ತಾರೆ. ಗಾಡಿಯಲ್ಲಿ ಅವ್ರವ್ರ ಮನೆಗೆ ಹೋಗ್ತಾರೆ. ಆಮೇಲೆ ಎಲ್ಲರೂ ಕೃಷ್ಣನು ಆ ಬೆಟ್ಟವನ್ನು ಅಲ್ಲೇ ಕೆಳಗಿಟ್ಟು ಅವನು ಅವನ ಮನೆಗೆ ಬರ್ತಾನೆ. ಎಲ್ಲರೂ ಕೃಷ್ಣನ್ನ, ಅಯ್ಯೋ ಕೃಷ್ಣ ಎಷ್ಟು ದೊಡ್ಡ ಸಾಹಸ ಮಾಡಿದೆ, ಎಷ್ಟು ಶಕ್ತಿ ನಿನಗೆ, ನೀನು ನಮ್ಮನ್ನೆಲ್ಲ ಕಾಪಾಡ್ಬಿಟ್ಯಪ್ಪ, ನೀನಿಲ್ಲ ಅಂದ್ರೆ ನಾವು ಮಳೆಯಲ್ಲಿ ಕೊಚ್ಚೋಗ್ಬಿಡ್ತಾ ಇದ್ವಿ, ಈಗ ದೇವೇಂದ್ರನಿಗೆ ಸರಿಯಾಗಿ ಬುದ್ಧಿ ಕಲಿಸ್ದೆ ನೀನು ಅಂತ ಎಲ್ಲ ಅವನ್ನ ಹೇಳ್ತಾರೆ. ಆಮೇಲೆ ದೇವೇಂದ್ರನಿಗೆ ಏನಾಗುತ್ತೆ, ಹೆದರಿಕೆ ಶುರುವಾಗುತ್ತೆ. ಅಯ್ಯೋ ನಾನು ಈ ಥರ ಮಾಡಿಬಿಟ್ಟಲ್ಲ, ಬೇಜಾರು ಆಗುತ್ತೆ ಅವನಿಗೆ, ಹೆದರಿಕೆನೂ ಆಗುತ್ತೆ. ಈಗ ನಾನು ಕೃಷ್ಣನ ಹೋಗಿ ಪ್ರಾರ್ಥನೆ ಮಾಡ್ಕೋಬೇಕು, ನಾನು ತಪ್ಪಾಯ್ತು ಅಂತ ಹೇಳಬೇಕು ಅಂತ ಹೇಳಿ ಐರಾವತ ಮೇಲಿಂದ ಬರ್ತಾನೆ. ಹೀಗೆ ಕೃಷ್ಣ ಕಾಡಲ್ಲಿ ಹಸುಗಳನ್ನೆಲ್ಲ ಮೇಯಿಸ್ತಾ ಒಬ್ಬನೇ ಕೊಳಲು ಊದ್ಕೊಂಡು ಕೂತಿರ್ತಾನೆ ಸಂತೋಷವಾಗಿ ಕಣ್ಣು ಮುಚ್ಕೊಂಡು. ಆವಾಗ ದೇವೇಂದ್ರ ಬಂದು, ಕೃಷ್ಣ ಮಹಾಪ್ರಭು ನಮಸ್ಕಾರ ಕಣಪ್ಪ, ನನ್ನ ತಪ್ಪಾಯಿತು ಅಂತ ಹೇಳ್ತಾನೆ. ಆವಾಗ ಯಾರು ಅಂತ, ಓಹೋ ದೇವೇಂದ್ರ, ಎಲ್ಲ ದೇವತೆಗಳಿಗೆ ನೀನೇ ರಾಜ ಅಲ್ವಾ ಅಂತಾನೆ. ಆವಾಗ ಇಲ್ಲ ಇಲ್ಲ, ನೀನು ಹಾಗನ್ಬೇಡ, ನನಗಿವಾಗ ಪಾಠ ಕಲ್ತಿದ್ದೀನಿ ನಾನು, ನಾನೆಲ್ಲ ರಾಜ ಅಲ್ಲ, ನೀನೇ ಎಲ್ಲರಿಗಿಂತ ದೊಡ್ಡವನು, ನಾನು ಚಿಕ್ಕವನು, ನೀನು ಹೇಳಿದ ಕೆಲಸ ಮಾಡೋದಷ್ಟೇ ನನ್ನ ಕೆಲಸ, ನಾನು ಗರ್ವ ಪಡಬಾರ್ದಾಗಿತ್ತು, ನೀನು ಮಾಡಿದ ಸರಿ ಇದೆ, ಗೋವರ್ಧನ ಪೂಜೆ ಮಾಡಿದ್ದೆ ಸರಿ ಇದೆ ಕೃಷ್ಣ, ನನ್ನ ಕ್ಷಮಿಸ್ಬಿಡು ಕೃಷ್ಣ, ಇನ್ನು ನಾನು ಯಾವತ್ತೂ ಈ ಥರ ಅಹಂಕಾರ ಪಡೋದಿಲ್ಲ ಅಂತ ಹೇಳ್ತಾನೆ. ಕೃಷ್ಣ ಆಗಲಿ, ಇನ್ಮೇಲೆ ಯಾವತ್ತೂ ಅಹಂಕಾರ ಪಡಬೇಡ ನೋಡು, ಅಹಂಕಾರ ಪಟ್ಟು ಎಷ್ಟು ನೀನು ತೊಂದರೆ ಮಾಡಿಬಿಟ್ಟೆ ನೋಡು, ಎಷ್ಟೊಂದು ಗೋವುಗಳಿಗೆ, ಕರುಗಳಿಗೆ, ಜನಗಳಿಗೆಲ್ಲ ತೊಂದರೆ ಮಾಡಿದೆ ಅಲ್ವಾ, ಯಾವತ್ತೂ ಹಾಗೆ ಮಾಡಿಕೂಡ್ದು, ಆಗಲಿ ಹೋಗ್ಬಾ, ಒಳ್ಳೇದಾಗಲಿ ಅಂತ ಹೇಳಿ ಕಳಿಸ್ಕೊಡ್ತಾನೆ.
ದೇವೇಂದ್ರನೂ ವಾಪಸ್ ಹೋಗ್ತಾನೆ. ಎಲ್ಲರೂ ಸಂತೋಷವಾಗಿರ್ತಾರೆ. ಒಟ್ಟು ಕೃಷ್ಣ ಇಂಥದ್ದು ಇನ್ನೊಂದು ಸಾಹಸ ಮಾಡ್ದ ಅಂತ ಎಲ್ಲರಿಗೂ ಗೊತ್ತಾಗುತ್ತೆ. ಆದ್ದರಿಂದ ಕೃಷ್ಣನ ಬಗ್ಗೆ ಪ್ರೀತಿ ಭಕ್ತಿ ಎರಡು ಎಲ್ಲರಿಗೂ ಮತ್ತೆ ಜಾಸ್ತಿ ಆಗುತ್ತೆ. ಇದನ್ನು ಈ ಕೆಲಸವನ್ನು ಮಾಡಿರೋದ್ರಿಂದ ಕೃಷ್ಣನನ್ನು ಗೋವರ್ಧನ ಗಿರಿಧಾರಿ ಅನ್ನೋ ಹೆಸರಿನಿಂದ ಕರೀತಾರೆ. ಗೊತ್ತಾಯ್ತಾ ಮಕ್ಕಳೇ? ತುಂಬ ಚೆನ್ನಾಗಿದೆ ಅಲ್ವಾ ಕಥೆ ಇದು, ಹೊಸ ಕಥೆ ಆಗಲಿ, ತುಂಬ ಸಂತೋಷ. ಈ ಕಥೆಯನ್ನು ನಿಮ್ಮ ಸ್ನೇಹಿತರಿಗೂ ಹೇಳಿ, ನಿಮ್ಮ ಶಾಲೆಯಲ್ಲಿರೋ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಕಥೆಯನ್ನು ಕೇಳೋಕೆ ಹೇಳಬಹುದು. ಆಗಲಿ ಮಕ್ಕಳೇ, ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.